ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಂಡ್ಯದಲ್ಲಿ ದೇಶದ ಮೊದಲ ರೈತ ಶಾಲೆಯು ಮಂಡ್ಯ ತಾಲೂಕಿನ ಆಲಕೆರೆ ಗ್ರಾಮದಲ್ಲಿ ಇಂದು ಉದ್ಘಾಟನೆಗೊಂಡಿತು. ರೈತರ ಶಾಲೆಯನ್ನು ಕೆಂಗೇರಿಯ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಹಾಗೂ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರಾಶಿ ಪೂಜೆ ಮಾಡಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಉದ್ಘಾಟಿಸಿದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ನಮ್ಮ ರೈತರು ವಿದ್ಯಾರ್ಥಿಗಳೇ, ಅವರಿಗೆ ಅಪಾರ ಜ್ಞಾನ ಇದೆ, ರೈತರಿಗೆ ಸಿಗಬೇಕಾದ ಪ್ರಾತಿನಿಧ್ಯ ಸಿಗ್ತಿಲ್ಲ, ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಿಲ್ಲ, ಈ ಶಾಲೆಯಲ್ಲಿ ವಿಶೇಷ ತರಬೇತಿ ಪಡೆಯಬಹುದು, ರೈತರ ಮೊಗದಲ್ಲಿ ನಗು ನೋಡಿದ್ರೆ ಮಾತ್ರ ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತದೆ, ಅವರನ್ನ ಉತ್ತೇಜನ ಮಾಡುವ ಕೆಲಸ ಮಾಡಬೇಕು ಎಂದರು.
ರೈತರು ಕೂಡ ಒಂದ್ ರೀತಿಯಲ್ಲಿ ವಿದ್ಯಾರ್ಥಿಗಳೇ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಕಲ್ತು ಪಠ್ಯದಲ್ಲಿರುವಂತ ಪುಸ್ತಕವನ್ನ ಓದಿ, ಸಿಲೆಬಸ್ ಅನ್ನ ಓದಿ ಏನು ಸಾಧನೆ ಮಾಡಿ ಬಂದ್ರೂ ಕೂಡ ನಮಗೆಲ್ಲರಿಗಿಂತಲೂ ಕೂಡ ನಿಜವಾದಂತ ಜ್ಞಾನವಂತರು, ನಿಜವಾದಂತ ಅನುಭವವಂತರು ಯಾರಂದ್ರೆ ನಮ್ಮ ರೈತರು. ಅವರಿಗೆ ವಿಶೇಷವಾದಂತ ಅನುಭವದ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಆಗು ಹೋಗುಗಳ ಬಗ್ಗೆ, ವಿಶೇಷವಾಗಿ ಪರಿಸರದ ಬಗ್ಗೆ, ಈ ಭೂಮಿಯ ಬಗ್ಗೆ, ಬೆಳೆಯ ಬಗ್ಗೆ, ಮಳೆಯ ಬಗ್ಗೆ, ಎಲ್ಲದರ ಬಗ್ಗೆ ಕೂಡ ನಮಗಿಂತ ಅಪಾರ ಜ್ಞಾನ ಯಾರಿಗಿದೆ ಅಂದ್ರೆ ನಮ್ಮ ರೈತ ಬಾಂಧವರಿಗೆ. ಹಾಗಾಗಿ ರೈತರು ಸಹ ವಿದ್ಯಾರ್ಥಿಗಳಾಗೋದು ಮುಖ್ಯ. ಯಾಕೆ ಅಂತ ಹೇಳಿದ್ರೆ ರೈತರು ಇವತ್ತು ನಮ್ಮ ಸಮಾಜದಲ್ಲಿ, ಆಧುನಿಕ ಪ್ರಪಂಚದಲ್ಲಿ ಇವತ್ತು ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಕೃಷಿ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ರೈತಿ ರೈತರಿಗೆ ಸಿಗಬೇಕಾಗಿರುವಂತ ಆ, ಪ್ರಾತಿನಿಧ್ಯತೆ ಸಿಗ್ತಾ ಇಲ್ಲ. ರೈತರು ಬೆಳೆದಂತ ಬೆಳೆಗಳಿಗೆ ಸರಿಯಾದಂತ ಬೆಲೆಗಳು ಸಿಗ್ತಾ ಇಲ್ಲ. ಕೃಷಿಗೆ ಹೆಚ್ಚು ಒತ್ತು ಕೊಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಶ್ರಮಿಸಬೇಕಾಗಿದೆ. ಹಾಗಾಗಿ ಈ ಶಾಲೆಯ ಮೂಲಕ ಎಲ್ಲಾ ರೈತ ಬಾಂಧವರು ಕೂಡ ಸೇರಿ ಇದರೊಳಗಡೆ ನಿಂತು ಕುತ್ಕೊಂಡು ರೈತರಿಗೆ ಏನೆಲ್ಲ ಆಗು ಹೋಗುಗಳಿದೆ, ಬೇಡಿಕೆಗಳಿದೆ, ಭಾವನೆಗಳಿದೆ, ಅವೆಲ್ಲ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ವಿಶೇಷವಾದಂತಹ ತರಬೇತಿಯನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಯಾವತ್ತೂ ಕೂಡ ರೈತರು ಇನ್ನೂ ಕೂಡ ಬೆಳಗ್ಬೇಕಾಗತ್ತೆ.
ಕೆಂಗೇರಿಯ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಇರ್ತಿರ್ಲಿಲ್ಲ, ನಾವು ಹೋಗ್ತಾ ಇರೋದು ನೀವೇ ಕಿತ್ಕೊಂಡು ಹೋಗಿ ಅಂದ್ರು. ಈ ಪರಿಸ್ಥಿತಿನ ಇದೆಯಾ ಅಂತ ಅನ್ಸುತ್ತೆ. ಈ ಪರಿಸ್ಥಿತಿನೂ ಬಂದ್ಬಿಡ್ತಲ್ಲ ನಮ್ಗೆ, ಹಾಲನ್ನ ಚೆಲ್ಲೋದು, ಟೊಮೆಟೊ ಹಣ್ಣು ಚೆಲ್ಲೋದು ಅಲ್ವಾ, ಬೆಲೆ ಇಲ್ದಲೆ, ಇದೆಲ್ಲ ಪರಿಸ್ಥಿತಿಗಳನ್ನ ನೀವು ಅಧ್ಯಯನ ಮಾಡಿ ವಿಶೇಷ ತಜ್ಞರನ್ನ ಕರೆಸ್ಕೊಂಡು, ಯಾಕೆ ನಮ್ಮ ಪ್ರೊಫೆಸರ್ ಅನಿಲ್ ಕುಮಾರ್ ಅವರು ನಮ್ಮ ಜಿಲ್ಲೆಯವರೇ, ಇಲ್ಲಿ ಗೋಪಾಲ್ಪುರದವರು, ಈಗ ಕೃಷಿ ವಿಶ್ವವಿದ್ಯಾಲಯದ ಸ್ಪೆಷಲ್ ಆಫೀಸರ್ ಆಗಿದ್ದಾರೆ. ಮುಂದೆ ಅವರು ವೈಸ್ ಚಾನ್ಸಲರ್ ಕೂಡ ಆಗ್ಲಿ ಅಂತೇಳಿ ನಾವು ಬಯಸ್ತೀವಿ. ಅವರು ಇದಕ್ಕೆ ಹೆಚ್ಚು ಸಹಾಯ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ಹುಡುಗರು ಬಹಳ ಕಷ್ಟಪಟ್ಟು ಮಾಡಿದ್ದಾರೆ. ಯಾರ್ಯಾರೋ ದಾನಿಗಳು ಒಂದು ಶಾಲೆ ಕಟ್ಸ್ಕೊಟ್ಟಿದ್ದಾರೆ. ಅವ್ರಿಗೊಂದು ಅದಮ್ಯವಾದಂತಹ ಗಮ್ಯವಾದಂತಹ ಆಸೆ ಇದೆ, ಏನಾದ್ರು ಮಾಡ್ಬೇಕು ಈ ತಂಡಕ್ಕೆ, ಈ ಊರಿಗೆ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಅಂತ. ಅದು ಕನಸು ಸನಸ ನನಸಾಗ್ಬೇಕು ಅಂದ್ರೆ ಎಲ್ರೂ ಸೇರ್ಕೋಬೇಕು. ಎಲ್ರೂ ಸೇರ್ಕೊಂಡು ಇದೊಂದು ಮಾಡೆಲ್ ಆಗಿ ಒಂದು ಮಾದರಿ ನಿರ್ಮಾಣಕ್ಕೆ ಪ್ರಯತ್ನ ಮಾಡ್ತಾರಂತ ಸಂದರ್ಭದಲ್ಲಿ ಅನುಭವಗಳನ್ನ ಪಡ್ಕೋಬೇಕಾಗುತ್ತೆ. ಮಾದರಿ ನಿರ್ಮಾಣ ಮಾಡ್ಬೇಕಾದ್ರೆ ಅನುಭವಗಳು ಬಹಳ ಇರ್ತವೆ, ತಾಪತ್ರಯಗಳು ಕೂಡ ಇರ್ತವೆ, ನೋವು ಕೂಡ ಇರುತ್ತೆ, ಟೀಕೆನೂ ಕೂಡ ಇರುತ್ತೆ, ಹುಚ್ಚ ಅಂತಲೂ ಕೂಡ ನಿಮ್ಗೆ ಅಂತಾರೆ. ಕೆಲವು ಹುಚ್ಚ, ಇವನ್ಗೇನು ಹುಚ್ಚಿದೆ ಕಣೆ, ಏನ್ ಶಾಲೆ ಮಾಡ್ತಾನೆ, ಏನ್ ಕಲಿತಾನೆ, ಅದಿಲ್ಲ ಇದಿಲ್ಲ ಅಂತ ಅಂತಾರೆ. ಆದ್ರೂ ನಿಮ್ಮ ಪ್ರಯತ್ನ ಯಶಸ್ವಿ ಆಗ್ಲಿ. ಮತ್ತೊಮ್ಮೆ ಸ್ಮಾಲ್ is beautiful, ಸಣ್ಣದು ಸುಂದರವಾದ್ದು ಅಂತ ಹೇಳ್ತಾ ಸಣ್ಣ ಪ್ರಯತ್ನಗಳೇ ದೊಡ್ಡ ಪ್ರಯತ್ನಗಳಿಗೆ ಒಂದು ಬೆನ್ನೆಲುಬಾಗ್ತವೆ, ಮೆಟ್ಲಾಗ್ತವೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರೈತರ ಶಾಲೆ ಆಲಕೆರೆಯಲ್ಲಿ ತೆರೀತಾರಂತೂ ಒಂದು ಸಂತೋಷದ ಸಂಗತಿ. ಇದು ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಮೆಸೇಜ್ ಅನ್ನ ಕೊಡ್ಲಿ.
ರೈತರ ಶಾಲೆ ಉದ್ಘಾಟನೆಗೆ ಬಂದ ಗಣ್ಯರಿಗೆ ಗ್ರಾಮದಲ್ಲಿ ಎತ್ತಿನಗಾಡಿಯಲ್ಲಿ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ಅಧ್ಯಕ್ಷ ಉಮ್ಮಡಹಳ್ಳಿ ಶಿವಪ್ಪ, ರಾಮಚಂದ್ರು, ರಘುನಂದನ್, ಕೃಷಿ ಅಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. ಹೋರಾಟಗಾರರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವ ಸಂಘಟನೆ, ರೈತರ ವಿರುದ್ಧ ನಾನು ಮಾತನಾಡಿಲ್ಲ. ಒಬ್ಬ ವ್ಯಕ್ತಿಗೆ ಸೀಮಿತವಾಗಿ ಮಾತ್ರ ನನ್ನ ಹೇಳಿಕೆ ಕೊಟ್ಟಿದ್ದೇನೆ ಎಂದು ಮದ್ದೂರಿನಲ್ಲಿ ಶಾಸಕ ಕದಲೂರು ಉದಯ್ ಸ್ಪಷ್ಟನೆ ನೀಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನನ್ನ ಹೇಳಿಕೆ ಬಗ್ಗೆ ತಪ್ಪು ಗ್ರಹಿಕೆ ಆಗಿದೆ. ಕೆಲವರು ಅದಕ್ಕೆ ಉಪ್ಪು, ಖಾರ ಹಾಕ್ತಿದ್ದಾರೆ. ಒಬ್ಬ ಪ್ರತ್ಯೇಕ ವ್ಯಕ್ತಿಗೆ ಸೀಮಿತವಾಗಿ ಹೇಳಿರುವ ಹೇಳಿಕೆ. ಯಾವುದೇ ಸಂಘಟನೆ, ರೈತರು, ಸಾರ್ವಜನಿಕರ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ. ನಾವು ಜನರ ಪರ ಕೆಲಸ ಮಾಡೋದಕ್ಕೆ ಬಂದಿರೋದು. ಇದರ ಮಧ್ಯೆ ಕೆಲವು ಕಳ್ಳರು, ಕಾಕರು ಇರ್ತಾರೆ. ನಾನು ಸುಳ್ಳು ಮಾತನಾಡಲ್ಲ. ನಾವು ಒಬ್ಬ ವ್ಯಕ್ತಿಗೆ ಮಾತನಾಡಿರೋ ಹೇಳಿಕೆಗೆ ನಾನು ಬದ್ಧನಿದ್ದೇನೆ. ನಾನು ಗೆಜ್ಜಲಗೆರೆಯವರ ವಿಚಾರವಾಗಿ ಮಾತನಾಡಿಲ್ಲ.
ಹೋರಾಟ ಮಾಡುವುದು ಅವರವರ ಹಕ್ಕು, ನಾವು ಪ್ರಶ್ನೆ ಮಾಡಲ್ಲ ಎಂದು ಹೇಳಿದರು. ನಗರಸಭೆ ವ್ಯಾಪ್ತಿಗೆ ಸೇರಿಸುವ ಬಗ್ಗೆ ಸಭೆ ಮಾಡೋಣ ಅಂತ ಹೇಳಿದ್ದೇನೆ. ಹೋರಾಟಗಾರರನ್ನ ಕೇಳಿದ್ರೆ ಮಾಧ್ಯಮದವರು ಮಿಸ್ಗೈಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾವು ಗೆಜ್ಜಲಗೆರೆ ವಿಚಾರ ಮಾತನಾಡಿಲ್ಲ, ಮಾಧ್ಯಮದವರು ತಪ್ಪು ಮಾಹಿತಿ ಕೊಡ್ತಾರೆ ಗೊತ್ತಿಲ್ಲ. ನೂರಾರು ಕೆಲಸ ಮಾಡ್ತಿದ್ದೇನೆ, ಮಾಧ್ಯಮದಲ್ಲಿ ಸುದ್ದಿ ಬಂದಿಲ್ಲ. ಈ ವಿಚಾರ ತೆಗೆದುಕೊಂಡು ಯಾವನೋ ರೈತರ ವಿರುದ್ಧ ಮಾತನಾಡಿದ್ದಾರೆ ಅಂತಾರೆ. ನಾನು ರೈತರ ವಿರುದ್ಧ ಮಾತನಾಡಿದ್ದೀನಾ? ನಾನು ಯಾವ ಸಂಘಟನೆ ವಿರುದ್ಧವಾಗಿ ಮಾತನಾಡಿಲ್ಲ. ಬಡವರ ಪರ ಕೆಲಸ ಮಾಡಲು ಇದ್ದೇನೆ, ಮಾಧ್ಯಮದಲ್ಲಿ ನನ್ನ ಬಿಂಬಿಸಿದ್ದಾರೆ ಅಷ್ಟೇ ಎಂದು ಸ್ಪಷ್ಟನೆ ನೀಡಿದರು.
ಈ ಯಾರೋ ಈ ವಿರುದ್ಧ ಮಾಡ್ತಾವ್ರೆ, ಮಾತಾಡ ಸ್ಟ್ರೈಕ್ ಮಾಡ್ತಾರೆ
ಯಾತ್ರ ವಿರುದ್ಧ?
ನಗರಸಭೆ ಮೇಲ್ದರ್ಜೆಗೆ ಏರಿಸ್ಬಿಟ್ಟಿದ್ದಾರೆ.
ನಗರಸಭೆ ವಿರುದ್ಧ ಅಂತ ನಿಮ್ಮವ್ರು ಕೇಳಿದ್ರು, ಆಯ್ತಾ?
ಹ್ಮ್.
ಅದ್ರ ಮಧ್ಯೆ ಇನ್ಯಾವುದೋ ಪ್ರತ್ಯೇಕ ಪರ್ಟಿಕ್ಯುಲರ್ ವ್ಯಕ್ತಿದು ನೇಮ್ ಬಂದಾಗ ನಾ ಆ ವ್ಯಕ್ತಿ ಬಗ್ಗೆ ಹೇಳಿದೆ.
ಆ ವ್ಯಕ್ತಿ ಯಾರು ಸರ್ ಅದು?
ಯಾರೋ ನಿಮಗ್ ಗೊತ್ತಿರ್ತದೆ, ಅದನ್ನ ಯಾಕೆ ನಾವು ನಮ್ಮ ಬಾಯಿಂದ ಕೆಟ್ಟವ್ರ ಬಗ್ಗೆ ಹೆಸರು ಹೇಳಿ ಯಾಕೆ ನಮ್ಮ ಬಾಯಿ ಹೊಲಸು ಮಾಡ್ಕೋಬೇಕು?
ಹೇಳಿ ಸ್ಪಷ್ಟವಾಗಿ.
ಒಟ್ಟಾರೆ ಈಗ ನಿಮ್ಮ ಇದು ತಪ್ಪು ಗ್ರಹಿಕೆ ಅಷ್ಟೇ.
ಆಗಿದೆ. ನಾನೇನು ಅಂತ ಅವ್ರ ಬಗ್ಗೆನೇ ಆಗ್ಲಿ ಸಂಘಟನೆ ಅವ್ರ ವಿರುದ್ಧವಾಗಿ ನಾನೇನು ಮಾತಾಡ್ಲಿಲ್ಲ. ನಾವೆಲ್ರಿಗೂ ಪರವಾಗಿ ಕೆಲಸ ಮಾಡೋಕ್ಕಿರೋದು, ನಾವೇನು ಅವ್ರ ವಿರುದ್ಧ
ಅಲ್ಲ, ಒಟ್ಟಾರೆ ನಿಮ್ಮ ಸ್ಪಷ್ಟನೆ ಇಷ್ಟೇ ಈಗ ಬಳಸೋದು.
ಅಂತ ಹೇಳಿದಾಗ ಅದ್ರ ಏನಾಗಿದೆ, ಓವರ್ ಆಲ್ ಹಾಕೊಂಡು ನಿಮ್ಮ ಮೀಡಿಯಾದವರು ಎಲ್ಲರೂ ಸೇರ್ಸಿ ಹಾಕ್ಬಿಟ್ಟಿದ್ರು, ಗೆಜ್ಜಲಗೆರೆ ಪಂಚಾಯತಿ ಇದು ದೊಂಬಳಿ ಪಂಚಾಯತಿ ಅಂತ ನಿಮ್ಮ ಮಾಧ್ಯಮದಲ್ಲಿ ಆ ಥರ ಅವ್ರಿಗೆ ಬಿಂಬಿಸ್ಬಿಟ್ಟಿದ್ವಿ.
ಒಟ್ಟಾರೆ ಪ್ರತಿಭಟನೆ ಮಾಡ್ತಾ ಇರುವಂತವ್ರು
ಅವ್ರಿಗೆ ಒಂದು ತಪ್ಪು ಗ್ರಹಿಕೆ, ನಾನೇನೋ ಅವ್ರ ವಿರುದ್ಧವಾಗಿ ಏನೋ ಹೇಳ್ಬಿಟ್ಟಿದ್ದೀನಿ ಅಂತ. ನಾ ಯಾವಾಗ ಇದು ಅನೌನ್ಸ್ ಆದಾಗ ಅವ್ರು ಸಭೆ ಮಾಡಿದ್ರು, ನನ್ನ ಗಮನಕ್ಕೆ ಬಂತು.
ಅದ್ರೊಟ್ಟಿಗೆ ತಾವು ಹೇಳ್ತೀರಿ,
ಅದೇನೋ ಅವ್ರೇನು ನನ್ನ ವಿರುದ್ಧ ಮಾತಾಡಿರಲಿಲ್ಲ ಸಭೆಯಲ್ಲಿ, ಇನ್ನೊಂದು ಮಾಡಿರಲಿಲ್ಲ, ಇಲ್ಲ ನಮಗೆ ಅವಶ್ಯಕತೆ ಇಲ್ಲ ಅನ್ನೋ ಥರ ಚರ್ಚೆ ಆಯ್ತಂತೆ.
ಒಟ್ಟಾರೆ ಅಭಿಪ್ರಾಯ ವ್ಯಕ್ತಪಡಿಸಿ.
ನಾನು ಅದನ್ನ ಕೇಳಿದೆ, ನನ್ನ ಹತ್ರ ಬನ್ನಿ, ನಾನೇ ಬರ್ತೀನಿ ಅಲ್ಲಿಗೆ ಊರಿಂದ ಬಂದ್ಮೇಲೆ ಸೇರಿ ಚರ್ಚೆ ಮಾಡುವ, ಅದರಿಂದ ಯಾರಿಗ ಅನಾನುಕೂಲ ಆಗ್ತದೆ ಏನು ಅಂತ ಚರ್ಚೆ ಮಾಡುವ. ಅದು ಬಿಟ್ಬಿಟ್ಟು ನೀವು ನೀವೇ ಸೇರ್ಕೊಂಡು ಒಬ್ರಿಗೊಬ್ರು ಹೂವು ಸೃಷ್ಟಿ ಆಗೋದು ಬೇಡ. ಹೇಳಿಕೆ ನೀಡೋದ್ರ ಬಗ್ಗೆ ತಪ್ಪು ಗ್ರಹಿಕೆ ಆಗಿರುವಂಥದ್ದು, ಮತ್ತೆ ಕೆಲವರು ಅದಕ್ಕೆ ಉಪ್ಪು ಖಾರ ಆಗ್ತಾ ಇರುವಂಥದ್ದು. ನಾವು ಹೇಳಿರೋ ವಿಚಾರ ಯಾವುದೋ ಪ್ರತ್ಯೇಕವಾಗಿ ಒಂದು ವ್ಯಕ್ತಿಗೆ ಸೀಮಿತವಾಗಿ ಹೇಳಿದ ವಿಚಾರ. ನಾನು ಯಾವುದೇ ಸಂಘಟನೆಯವ್ರ ಬಗ್ಗೆ ಮಾತಾಡಲಿಲ್ಲ, ರೈತರ ಪರವಾಗಿ ಮಾತಾಡಲಿಲ್ಲ, ಸಾರ್ವಜನಿಕರ ಪರವಾಗಿ ಮಾತಾಡಲಿಲ್ಲ, ಅವ್ರ ವಿರುದ್ಧವಾಗಿ ಹೇಳಿಕೆ ನಾನು ಕೊಟ್ಟಿಲ್ಲ. ನಾವು ಇಲ್ಲಿ ಬಂದಿರೋದು ರೈತರ ಕೆಲಸ ಮಾಡೋಕ್ಕೆ, ಸಾರ್ವಜನಿಕರು ಕೆಲಸ ಮಾಡೋಕ್ಕೆ, ಬಡವರ ಪರವಾಗಿ ಕೆಲಸ ಮಾಡೋಕ್ಕೆ, ಸಂಘಟನೆಗಳಿಗೆ ಬೆಂಬಲ ಕೊಡೋಕ್ಕೆ, ಮಾರ ಮಾರಲ್ ಸಪೋರ್ಟ್ ಕೊಡಬೇಕು, ಇವೆಲ್ಲ ಮಾಡ್ಕೊಂಡು ನಾವು ಬರ್ತಾ ಇರೋದು. ಇದ್ರ ಮಧ್ಯೆನೂ ಕಳ್ಳರು ಕಾಕರು ಅನ್ನೋರು ಒಬ್ಬೊಬ್ರು ಇರ್ತಾರೆ, ಎಲ್ಲ ನಿಮಗೂ ಗೊತ್ತಿರೋ ಸತ್ಯನೇ ಅದು. ನಾನೇನು ಸುಳ್ಳು ಮಾತಾಡಲ್ಲ ಅಥವಾ ಇನ್ನೇನೋ ನಾನೇನೋ ನಾನು ಸಮರ್ಥನೆ ಮಾಡ್ಕೋಕ್ ಹೋಗಲ್ಲ. ನಾನು ಒಂದು ವ್ಯಕ್ತಿಗೋಸ್ಕರ ಅದನ್ನು ಹೇಳಿದೆ ಪರ್ಟಿಕ್ಯುಲರ್, ಅದು ಈಗೂ ಆ ಮಾತಿಗೆ ಬರ್ತಾ ಇದ್ದೀನಿ, ಅದರಲ್ಲಿ ನಾನೇನು ಮಾತು ಕದಿಯಲ್ಲ. ಆದರೆ ನಾನು ಗೆದ್ದಲಗೆರೆಯವ್ರ ವಿಚಾರನೂ ಮಾತಾಡಲಿಲ್ಲ. ಗೆದ್ದಲಗೆರೆಯವರು ಅವ್ರ ಸಭೆ ಸೇರಿದಂಥ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಸುನಂದಮ್ಮವ್ರಿಗೆಲ್ಲ ಮಾತಾಡಿದೆ, ಏನು ಸಮಸ್ಯೆ ಆಗಿದೆ ನಿಮಗೆ, ಚರ್ಚೆ ಮಾಡುವ ಬನ್ನಿ, ನಿಮ್ಗೆ ಏನಾದ್ರು ಅದರಿಂದ ಸಮಸ್ಯೆ ಆಗುತ್ತೆ ಬನ್ನಿ, ನೇರವಾಗಿ ಚರ್ಚೆ ಮಾಡೋ. ನೀವು ಅಲ್ಲಿ ಸಭೆ ಸೇರ್ಕೊಂಡು ಏನೋ ಮಾತಾಡೋದ್ರಿಂದ ಏನೋ ಅದಕ್ಕೆ ಅದಕ್ಕೆ ಸೊಲ್ಯೂಷನ್ ಸಿಗಲ್ಲ ಅಂತ ನಾನು ಅವ್ರದ್ದು, ನಾನು ಊರಲ್ಲಿ ಇರಲ್ಲ, ಬಂದ್ಮೇಲೆ ಮಾತಾಡೋಣ ಸೇರಿ ಅಂತ ಅವ್ರಿಗೂ ಎಲ್ಲ ಮಾತಾಡಿದ್ದೆ. ನಾನು ಹಂಗೇನೋ ಸುಮ್ಮನೆ ಯಾರೋ ಹೊರ ಹೋರಾಟ ಮಾಡೋದು ಎಲ್ರದ್ದು ಹಕ್ಕಿರ್ತದೆ, ಅದು ನ್ಯಾಯಯುತ ಮಾಡೋದಕ್ಕೆ ನಾವೇನು ಅದನ್ನು ನಾವು ಕ್ವಶನ್ ಮಾಡಲ್ಲ. ನಾನು ಅವರು ಅಂತ ವಿಚಾರ ತಿಳಿದ ತಕ್ಷಣ ನಾನು ಅವ್ರಿಗೆ ಮಾತಾಡಿದೆ, ಬನ್ನಿ ಚರ್ಚೆ ಮಾಡುವ ಆಗು ಹೋಗು ಬಗ್ಗೆ, ಮುಂದಿನ ನಿರ್ಧಾರ ನೋಡೋಣ, ಆಮೇಲೆ ಸೊಪ್ಪು ತರಿ ಸೊಪ್ಪು ಅಧ್ಯಯನ ಮಾಡಿ ನೋಡುವ ಅಂತ ಒಂದು ಹೇಳಿದೆ ಅವ್ರಿಗೆ. ಅವ್ರಿಗೆ ಅವ್ರು ಹೇಳೋ ಪ್ರಕಾರ ನೀವು ಮಾಧ್ಯಮದವ್ರು ಯಾರೋ ಅವ್ರಿಗೆ ಮಿಸ್ಗೈಡ್ ಮಾಡಿದ್ರಿ ಅಂತ ಹೇಳ್ತಾರೆ. ನನಗೆ ಮತ್ತು ಕೇಳಿದೆ, ಯಾಕೆ ನೀವು ಸ್ಟ್ರೈಕ್ ಮಾಡಿ ನನ್ನನ್ನು ಕೇಳಿ ಅದೇನು ವಿಚಾರ ರಿಯಾಲಿಟಿ ಹೇಳ್ತೀನಿ, ಇಲ್ಲ ಮಾಧ್ಯಮದವರೇ ನಮ್ಗೆ ಹೇಳಿದ್ರು ನೇರವಾಗಿ ಅಂತ. ನಾವೇನು ಗೆದ್ಲಗೆರೆ ವಿಚಾರ ಮಾತಾಡಲಿಲ್ಲ, ನೀವು ಯಾಕೆ ತಪ್ಪು ಮಾಹಿತಿ ಕೊಡ್ತೀರಾ ಅಂತ ಗೊತ್ತಿಲ್ಲ ಮಾಧ್ಯಮದವರು. ಹೋಗ್ಲಿ, ಇಷ್ಟು ದಿವಸ ನೂರಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಇದು ಯಾವುದೇ ಪ್ರಿಂಟ್ ಮೀಡಿಯಾ ಬೆಂಗಳೂರವರು ಇನ್ಯಾವುದೋ ಟಿ ವಿ ಚಾನಲ್ ಅವರು ಅದ್ರ ಬಗ್ಗೆ ಒಂದು ದಿವಸನೂ ನ್ಯೂಸ್ ಬಂದಿದ್ದು ನನಗೆ ಗೊತ್ತಿಲ್ಲ. ಇದು ಯಾವುದೋ ವಿಚಾರ ತಗೊಂಡು ಅವನು ಯಾವನೋ ಇವರು ರೈತರ ವಿರುದ್ಧ ಮಾತಾಡಿದ್ರು ಅಂತ ಹೇಳ್ತಾರೆ. ನಾನು ಯಾವ ರೈತರ ವಿರುದ್ಧ ಮಾತಾಡಿದ್ದೀನಿ?
ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ಆರತಿ ಧಾರ್ಮಿಕ ಕಾರ್ಯಕ್ರಮದ ಆರಂಭ ಸಂತಸದ ಹಾಗೂ ಪವಿತ್ರವಾಗಿದ್ದು, ಕೆಲವರು ಕಾವೇರಿ ಆರತಿ ವಿರೋಧಿಸುತ್ತಿರುವುದು ಸರಿಯಲ್ಲ ಎಂದು ಬಜರಂಗ ಸೇನೆ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷ ಬಿ ಮಂಜುನಾಥ್ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾವೇರಿ ಆರತಿಯನ್ನು ಧಾರ್ಮಿಕ ಆಚರಣೆಯಾಗಿ ಕಾವೇರಿ ಮಾತೆಗೆ ಕೃತಜ್ಞತೆ ಅರ್ಪಿಸುವ ದೃಷ್ಟಿಯಿಂದ ಸಂತೋಷದಿಂದ ಸ್ವಾಗತಿಸಿ ಸಂಭ್ರಮಿಸಬೇಕು ಎಂದರು. ಕಾವೇರಿ ಆರತಿ ಬದಲಿಗೆ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಎಂದು ಹೇಳುತ್ತಿದ್ದು, ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಎಂದು ಸಂಘಟನೆಯಿಂದ ಹಲವು ಹೋರಾಟಗಳನ್ನು ಮಾಡಲಾಗಿದ್ದು, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಿ ಉಳಿಸುವುದರ ಜೊತೆಗೆ ಕಾವೇರಿ ಆರತಿಯನ್ನು ಆದ್ಯತೆಯಾಗಿ ಕಾಣಬೇಕೆಂದು ಅಭಿಪ್ರಾಯಿಸಿದರು.
ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಮಂಡ್ಯದಲ್ಲಿ ಕಾವೇರಿಯ ಆರತಿ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಒಂದು ಮಹತ್ತರ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಅತ್ಯಂತ ಶ್ಲಾಘನೀಯ ಮತ್ತು ನಾವೆಲ್ಲರೂ ಸ್ವಾಗತ ಮಾಡಬೇಕಾದಂಥ ಒಂದು ಕೆಲಸ. ರಾಜ್ಯ ಸರ್ಕಾರದವನ್ನು ನಾನು ಈ ನಿಟ್ಟಿನಲ್ಲಿ ಅತ್ಯಂತ ಅವರಿಗೆ ಆಭಾರಿಯಾಗಿದ್ದೇವೆ, ಎಲ್ಲ ಹಿಂದೂ ಸಂಘಟನೆಗಳು. ಅದರಲ್ಲೂ ಕಾವೇರಿ ಎನ್ನುವಂಥದ್ದು ಮಂಡ್ಯ ಜಿಲ್ಲೆಯ ನಮ್ಮೆಲ್ಲರಿಗೂ ಜೀವನಾಡಿ. ಬರಡಾಗಿದಂಥ ಮಂಡ್ಯ ಜಿಲ್ಲೆಯನ್ನು ಹಸಿರನ್ನಾಗಿಸಿ ನಮಗೆ ಆಹಾರದ ರೂಪದಲ್ಲಿ, ನಮಗೆ ಆರ್ಥಿಕತೆಯ ರೂಪದಲ್ಲಿ ಮತ್ತು ಬೆಳಕಿನ ರೂಪದಲ್ಲಿ ಇವತ್ತು ಕಾವೇರಿ ಮಾತೆ ನಮ್ಮೆಲ್ಲರಿಗೂ ದಿನನಿತ್ಯದ ಜೀವನದಲ್ಲಿ ಸಹಕಾರಿಯಾಗಿದ್ದಾಳೆ. ಆಕೆಯನ್ನು ಸ್ಮರಿಸುವುದು, ಆಕೆಗೆ ನಾವು ಪೂಜೆಯನ್ನು ಮಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯ ಹೌದು. ಆ ನಿಟ್ಟಿನಲ್ಲಿ ಸರ್ಕಾರ ಯೋಜನೆ ರೂಪಿಸಿದೆ.
ಆದರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ಹಿಂದುತ್ವದ ವಿರೋಧಿಗಳು ಅಂತ ನಾನು ಹೇಳ್ತೀನಿ, ಎಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಕೂಡಲೇ ಆಕ್ಟಿವ್ ಆಗಿದ್ದಾರೆ, ಇದನ್ನು ವಿರೋಧ ಮಾಡುವ ನಿಟ್ಟಿನಲ್ಲಿ ಅವರು ಸಕ್ರಿಯವಾಗಿದ್ದಾರೆ. ವಿರೋಧ ಮಾಡಿ ತಪ್ಪಲ್ಲ, ಆದರೆ ಅವ್ರು ಕೊಡುವಂಥ ಸಮಜಾಯಿಸಿ ಏನಪ್ಪ ಅಂತಂದರೆ, ಅದ್ರ ಬದಲು ಸರ್ಕಾರಿ ಶಾಲೆಗಳನ್ನು ಅದಕ್ಕೇನು ಸಹ ಹಣವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ, ಅದ್ರ ಬದಲು ಸರ್ಕಾರಿ ಶಾಲೆಗಳನ್ನು ದುರಸ್ತಿ ಮಾಡಿ, ಸರ್ಕಾರಿ ಶಾಲೆಗಳು ಉಳಿಬೇಕು ಬೆಳಿಬೇಕು ಅನ್ನುವಂಥದ್ರಲ್ಲಿ ನಿಟ್ಟಿನಲ್ಲಿ ನಾನು ಹಲವಾರು ಹೋರಾಟವನ್ನು ಮಾಡಿದ್ದೀನಿ. ನಿಮಗೊಂದು ಸಣ್ಣ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನುವಂಥ ಒಂದು ನಿಜವಾದ ಪ್ರಾಮಾಣಿಕತೆ ಯಾರಲ್ಲೂ ಇಲ್ಲ. ಕಾವೇರಿ ಆರತಿಯನ್ನು ಮಾಡುವುದರ ಮುಖಾಂತರ ನಮ್ಮ ಮಂಡ್ಯ ಜಿಲ್ಲೆಗೆ ಮತ್ತು ತಾಲೂಕಿಗೆ, ಶ್ರೀರಂಗಪಟ್ಟಣದ ತಾಲೂಕಿಗೆ ಕೋಟಿ ಕೋಟಿ ರೂಪಾಯಿಗಳಲ್ಲಿ ಆರ್ಥಿಕತೆ ಹರಿದು ಬರುತ್ತೆ. ಇವತ್ತು ತಾವೆಲ್ಲರೂ ಗಂಗಾ ಆರತಿ ನೋಡಿರ್ಬೋದು. ಪ್ರತಿ ವರ್ಷ ಇನ್ನೂರು ಕೋಟಿ ರೂಪಾಯಿ ಆದಾಯವನ್ನು ಕ ಯಾವ ಆ ಒಂದು ಕಾಶಿಯ ಕಾರ್ಪೊರೇಷನ್ ಇನ್ನೂರು ಕೋಟಿ ರೂಪಾಯಿ ಆದಾಯವನ್ನು ಪ್ರವಾಸಿಗರಿಂದ ಪಡೀತಾ ಇದೆ. ಅಂದರೆ ಪ್ರಪಂಚದ ಎಲ್ಲ ಕಡೆಯಿಂದ ಗಂಗಾ ಆರತಿ ನೋಡ್ಲಿಕ್ಕೆ ಹೋಗ್ತಾರೆ. ಅದೇ ರೀತಿ ಕಾವೇರಿ ಆರತಿ ಆಗಿದ್ದಲ್ಲಿ ನಮ್ಮ ರಾಜ್ಯಕ್ಕೂ ಸಹ, ಅದು ಮಂಡ್ಯ ಜಿಲ್ಲೆಗೆ ಶ್ರೀರಂಗಪಟ್ಟಣ ತಾಲೂಕಿಗೆ ಪ್ರತಿ ವರ್ಷ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ. ಅದರಿಂದ ಅಲ್ಲಿ ಆಟೋ ಚಾಲಕರಿರ್ಬೋದು, ಅಲ್ಲಿ ಲಾಡ್ಜ್ಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಅಥವಾ ಅಂಗಡಿಗಳ ಅಂಗಡಿಗಳಿರ್ಬೋದು, ಅಥವಾ ವೆಹಿಕಲ್ಸ್ನ ಸಣ್ಣ ಪುಟ್ಟ ವೆಹಿಕಲ್ ಇಟ್ಕೊಂಡಿರುವಂಥ ಕಾರ್ ಇಟ್ಕೊಂಡಿರುವಂಥ ಬಾಡಿಗೆದಾರರಿರ್ಬೋದು, ಎಲ್ಲರಿಗೂ ಸಹ ಹೊಟ್ಟೆ ತುಂಬುತ್ತೆ, ಆರ್ಥಿಕತೆಯು ಬೆಳೆಯುತ್ತೆ. ಹಾಗಾಗಿ ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಈ ಕಾರ್ಯವನ್ನು ಸ್ಥಗಿತ ಕೊಡ ಮಾಡಬಾರ್ದು. ಬಜರಂಗ ಸೇನೆ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಈ ಒಂದು ಕಾರ್ಯಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ. ಮತ್ತು ಈ ಒಂದು ಕಾರ್ಯ ಮಾಡ್ತಾ ಇರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಎಮ್ ಎಲ್ ಎಗಳಿರ್ಬೋದು, ಅವರೆಲ್ಲರಿಗೂ ನಾವು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಹರ್ಷ, ನಗರ ಅಧ್ಯಕ್ಷ ಚೇತನ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಕುಮಾರ್, ಶಿವು, ಸ್ನೇಕ್ ಮಹೇಶ್, ಶೇಷಾದ್ರಿ ಇದ್ದರು. ಪರಿಶಿಷ್ಟ ಜಾತಿಗಳಿಗೆ ಮೀಸಲಿಟ್ಟ ಸಣ್ಣ ಕಾಮಗಾರಿಗಳಿಗೆ ಪರಿಶಿಷ್ಟ ಗುತ್ತಿಗೆದಾರರು ಮಾತ್ರ ಭಾಗವಹಿಸುವ ಆದೇಶವಿದೆ. ಆದರೆ ಸಣ್ಣ ಕಾಮಗಾರಿಗಳನ್ನ ಪ್ಯಾಕೇಜ್ ಮೂಲಕ ಟೆಂಡರ್ ಆಹ್ವಾನಿಸಿದ್ದು ಬಡ ಗುತ್ತಿಗೆದಾರನಾದ ನನಗೆ ಅನ್ಯಾಯವೆಸಗಲಾಗಿದೆ ಎಂದು ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘದ ಕೊಳ್ಳೇಗಾಲ ಕಾರ್ಯದರ್ಶಿ ಎಸ್ ರಾಜಪ್ಪ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಳವಳ್ಳಿ ಮತ್ತು ಮದ್ದೂರಿನ ಕಾಮಗಾರಿ ಟೆಂಡರ್ಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ್ದು, ಸದರಿ ಕಾಮಗಾರಿಗಳನ್ನು ಸರ್ಕಾರದ ಆದೇಶದ ವಿರುದ್ಧವಾಗಿ ನಷ್ಟ ಉಂಟಾಗುವಂತೆ ಆದೇಶಿಸಲಾಗಿದೆ ಎಂದರು. ಮದ್ದೂರಿನ ಕಾಮಗಾರಿಗೆ ಸಂಬಂಧಿಸಿದಂತೆ ಸಹಾಯಕ ಇಂಜಿನಿಯರ್ ಶ್ವೇತಾ ಅವರು ಮದ್ದೂರು ಶಾಸಕರನ್ನು ಭೇಟಿ ಮಾಡುವಂತೆ ಹೇಳಿದ್ದು, ಕಾಮಗಾರಿಯಿಂದ ಸರಿಯುವಂತೆ ಶಾಸಕರು ಸೂಚಿಸಿದ್ದರು ಎಂದು ಆರೋಪಿಸಿದ ಅವರು, ತದನಂತರ ಸಣ್ಣ ಸಣ್ಣ ಕಾಮಗಾರಿಗಳನ್ನು ಪ್ಯಾಕೇಜ್ ರೂಪದಲ್ಲಿ ಟೆಂಡರ್ ಕರೆಯಲಾಗಿದ್ದು, ಇದರಿಂದ ಎಸ್ಸಿ ಎಸ್ಟಿ ಗುತ್ತಿಗೆದಾರರಿಗೆ ತೊಂದರೆಯಾಗಲಿದೆ ಎಂದು ಈ ಸಂಬಂಧ ದೂರಿದರೂ ಪ್ರಯೋಜನವಾಗದ ಕಾರಣ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲಾಗಿದೆ ಎಂದು ಹೇಳಿದರು.
ನಾನು ಮಂಡ್ಯ ಪಿ ಆರ್ ಡಿ ವಿಭಾಗದಲ್ಲಿ ನಾನು ಎರಡು ಕಾಮಗಾರಿಗಳಿಗೆ ಭಾಗವಹಿಸಿದೆ. ಒಂದು ಮಳವಳ್ಳಿ ಕಾಮಗಾರಿ, ಇನ್ನೊಂದು ಮದ್ದೂರು ಕಾಮಗಾರಿನಲ್ಲಿ.
ಈ ಕಾಮಗಾರಿಗೆ ಅರ್ಹತೆ ಇರೋ ದಾಖಲಾತಿಗಳನ್ನೆಲ್ಲ ಹಾಕಿ ನಾನು ಭಾಗವಹಿಸಿದ ಕಾರಣ ನನ್ನ ಹಿಂದೆ ಭಾಗವಹಿಸಿರೋಂಥ ಗುತ್ತಿಗೆದಾರಗಳಿಗೆ ಏನು ಸರ್ಕಾರದ ಆದೇಶ ಇದೆ, ಸರ್ಕಾರದ ಆದೇಶನ ಒಟ್ಟು ಒಟ್ಟುಗೂಡಿಸಿ ಇದು ಸರ್ಕಾರಕ್ಕೆ ಏನು ಲಾಭಾಂಶ ಬರಬೇಕಾದಂಥ ಕಾಮಗಾರಿಗಳಿಗೆ ಕಾರ್ಯಾದೇಶ ನೀಡದೆ ಸರ್ಕಾರಕ್ಕೆ ನಷ್ಟ ಉಂಟು ಮಾಡೋಂಥ ಕಾಮಗಾರಿಗಳಿಗೆ ಆ ಕಾರ್ಯಾದೇಶ ನೀಡಿರ್ತಾರೆ. ಆದ್ದರಿಂದ ನಾನು ಮಾನ್ಯ ಎಕ್ಸ್ ಕಾರ್ಯಪಾಲಕ ಅಭಿಯಂತರಿಗೆ ಕಾರ್ಯಾದೇಶ ನೀಡಿ ಅಂದ್ಬಿಟ್ಟು ಮಳವಳ್ಳಿ ತಾಲೂಕಿನಲ್ಲಿ ನಾಲ್ಕು ತಿಂಗಳ ಹಿಂದೆ ನಾನು ಒಂದು ಅರ್ಜಿ ನೀಡಿದೆ. ಅರ್ಜಿಗೂ ಸ್ಪಂದಿಸಲಿಲ್ಲ. ಈವಾಗ ನನಗೆ ಮದ್ದೂರು ವ್ಯಾಪ್ತಿಲಿ ಕಾಮಗಾರಿಗೆ ನಾನು ಭಾಗವಹಿಸಿದೆ. ಆರು ಜನ ಗುತ್ತಿಗೆದಾರರಲ್ಲಿ ಕಾಮಗಾ ಕಾಮಗಾರಿ ಭಾಗವಹಿಸಿರತಕ್ಕಂಥ ವಿಷಯದಲ್ಲಿ ಸಹಾಯಕ ಇಂಜಿನಿಯರ್ ಅವರಂತ ಎಮ್ ಎಸ್ ಶ್ವೇತ್ ಅವರು ನನ್ನನ್ನು ಕರ ಕರೆಸಿ ನೀವು ಸಾ ಈ ಮದ್ದೂರು ಕ್ಷೇತ್ರದ ಶಾಸಕರನ್ನ ನೀವು ಭೇಟಿ ಮಾಡಿ ಅಂಥೇಳಿ ನನ್ನ ಮೊಬೈಲ್ ನಂಬರ್ನ ಅವ್ರ ಪಿ ಹತ್ರ ತಲುಪಿಸಿರ್ತಾರೆ. ನಾನು ಭೇಟಿ ಮಾಡಿದಾಗ ನನಗೆ ನೀವು ಕೊಳ್ಳೇಗಾಲದಿಂದ ಬಂದು ಕಾಮಗಾರಿಗೆ ಹಾಕಿದಿರಿ, ವಾಪಸ್ ತಗೊಳ್ಳಿ ಅಂತಾರೆ. ನಾನು ಇಲ್ಲ ಸರ್, ಇದು ಮ ಇದು ಮೀಸಲಾತಿ ಕಾಮಗಾರಿ ಅಂತ ನಾನು ಭಾಗವಹಿಸಿದ್ದೀನಿ. ಅರ್ಹತೆ ಇದ್ದರೆ ಕಾರ್ಯದರ್ಶನ ಇಡ್ತಾರೆ, ಇಲ್ಲ ಆದರೆ ನಾನು ಅದಕ್ಕೆ ಕ್ವಾಲಿ ಅರ್ಹತೆ ಇಲ್ಲ ಆದರೆ ನನಗೆ ಅದರ ಮಾನದಂಡ ಇಲ್ಲ ಆದರೆ ನನಗೆ ಅದರ ಅವಶ್ಯಕತೆ ಇಲ್ಲ ಅಂದ್ಕೊಂಡು ಹೋಗಿದೆ. ಕ್ರಮೇಣ ಇನ್ನೂ ಒಂದು ವಾರ ಬಿಟ್ಟು ನಾನು ಇದು ಮಾಡಿದಾಗ ನಂದು ಇ ಎಮ್ ಡಿ ವಾಪಸ್ ಬಂತು. ನಾನು ಅದನ್ನ ತಕ್ಷಣ ನಾನು ಕೇಳಿದೆ, ಮೇಡಮ್ ಈ ಥರ ಆಗಿದೆ ಅಂದು ಪರಿಸ್ಥಿತಿ ಏನಾಗಿದೆ ಅಂತ. ಇಲ್ಲಪ್ಪ, ನಾನು ಪ್ಯಾಕೇಜ್ ಮಾಡಿದ್ದೀವಿ, ಮತ್ತೆ ಆ ಪ್ಯಾಕೇಜ್ಗೆ ಭಾಗವಹಿಸು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇಲ್ಲಿ ನಾನು ಅವ್ರಿಗೆ ಇದರ ಮಾಹಿತಿಗೆ ನಾನು ಒಂದು ಅಫೀಲ್ ಹೋದೆ. ನಾನು ಆ ಕಾಮಗಾರಿ ಮೇಲೆ ಮಂಡ್ ಮದ್ದೂರು ಕಾಮಗಾರಿ ಕಾಮಗಾರಿ ಮೇಲೆ ಅಪೀಲ್ ಹೋದೆ. ಅಪೀಲ್ಗೂ ಏನೂ ಸಹ ನನಗಿನ್ನೂ ಉತ್ತರ ಬಂದಿಲ್ಲ. ಹಾಗಾಗಿ ನಾನು ಮಾ ಲೋಕಾಯುಕ್ತಕ್ಕೆ ನಾನು ದೂರು ತಲುಪಿಸಿದ್ದೀನಿ. ಆ ಲೋಕಾಯುಕ್ತದಲ್ಲಿ ನಾನು ಈಗ ಇದು ಮಾಡಿದ್ದೀನಿ. ಹಾಗಾಗಿ ನನ್ನ ಮಂಡ್ಯ ಜಿಲ್ಲಾ ನಮ್ಮ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಾಗೂ ನಾನು ಈ ವಿಷಯನ ಮುಟ್ಟಿಸಿದಾಗ ಅವರು ಮಾಧ್ಯಮದ ಮುಖಾಂತರ ನಾವು ಬೆಳಕು ಚೆಲ್ಲೋಣ, ಮುಂದೆ ಈ ಥರ ಒಂದು ಪರಿಸ್ಥಿತಿ ನಿಮಗಾದ ಪರಿಸ್ಥಿತಿ ಯಾವ ಗುತ್ತಿಗೆದಾರರಿಗೂ ಕರ್ನಾಟಕದಲ್ಲಿ ಯಾರಿಗೂ ಆಗಬಾರ್ದು. ಅಧಿಕಾರಿಗಳಿಗೆ ಒಂದು ಇದೊಂದು ಸವಾಲಾಗಿದೆ. ನಮಗೆ ಏನಾಗಿದೆ ಅಂದರೆ ನನ್ನನ್ನು ಅರ್ಹತೆನ ಕಿತ್ತಾಕಿ ಬೇರೆಯವ್ರಿಗೆ ಅವ್ರಿಗೆ ತಮಗೆ ಬೇಕಾದವ್ರಿಗೆ ಕಾಮಗಾರಿ ನೀಡ್ತಾರೆ. ಮುಂದೆ ನಾವು ಯಾವುದೇ ಥರ ಆಗಲ್ಲ. ಜೊತೆಗೆ ಪ್ಯಾಕೇಜ್ ಮಾಡೋದ್ರಿಂದ ಸಣ್ಣ ಪುಟ್ಟ ನಮ್ಮ ಪರಿಶಿಷ್ಟ ಜಾತಿ ವರ್ಗ ಗುತ್ತಿಗೆದಾರಗಳಿಗೆ ತೊಂದರೆ ಆಗ್ತಾಯಿದೆ.
ದಯವಿಟ್ಟು ಹತ್ತತ್ತು ಲಕ್ಷ ಐದೈದು ಲಕ್ಷ ಥರ ಮಾಡಿದ್ರೆ ಅವರು ಸಣ್ಣ ಪುಟ್ಟವ್ರು ಬದುಕ್ತಾರೆ. ಒಟ್ಟುಗೂಡಿಸಿದ್ರೆ ಇದು ಹತ್ತು ಕಾಮಗಾರಿನ ಒಬ್ರಿಗಾಗುತ್ತೆ. ಇದು ಒಂದು ಒಂದು ಎಚ್ಚರಿಕೆ ಆಗಬೇಕು ಅಂತ ನಾನು ಪತ್ರಿಕಾ ಮಾಧ್ಯಮದವ್ರ ಜೊತೆ ದಯವಿಟ್ಟು ತಿಳ್ಕ ಕೈ ಮುಗಿದು ಪ್ರಾರ್ಥನೆ ಮಾಡೋಕ್ಕೆ ಕೇಳ್ಕೊತೀನಿ. ಇದೊಂದು ಬೆಳಕು ಚೆಲ್ಲಬೇಕು ಅಂತ, ಈ ಆಗಿರೋ ಅನ್ಯಾಯನ ಸರಿಪಡಿಸ್ಬೇಕು ಅಂತ.
ಗೋಷ್ಠಿಯಲ್ಲಿ ಸಂಘದ ರಾಜ್ಯ ಖಜಾಂಚಿ ಎಸ್ಎನ್ ಹೇಮಕುಮಾರ್, ಜಿಲ್ಲಾ ಮಾಜಿ ಅಧ್ಯಕ್ಷ ಎಸ್ಎಸ್ ಪ್ರಭಾಕರ್, ಜಿಲ್ಲಾ ಮಾಜಿ ಕಾರ್ಯದರ್ಶಿ ಎಚ್ ಯೋಗೇಶ್ ಉಪಸ್ಥಿತರಿದ್ದರು. ಗೃಹ ಕಾರ್ಮಿಕರಿಗಾಗಿ ರಾಷ್ಟ್ರೀಯ ಕಾನೂನನ್ನು ಜಾರಿಗೆ ತರಲು ಸರ್ಕಾರಕ್ಕೆ ಸುಪ್ರೀಂ ನ್ಯಾಯಾಲಯ ಆದೇಶ ನೀಡಿದ್ದು, ಗೃಹ ಕಾರ್ಮಿಕರ ರಕ್ಷಣೆಗಾಗಿ ಸೂಕ್ತ ಕಾನೂನುಗಳನ್ನು ಜಾರಿ ಮಾಡಲು ಸರ್ಕಾರ ಮುಂದಾಗಬೇಕು ಎಂದು ಅಖಿಲ ಕರ್ನಾಟಕ ಗೃಹ ಕಾರ್ಮಿಕರ ವೃತ್ತಿ ಸಂಘಟನೆಯ ಜಿಲ್ಲಾಧ್ಯಕ್ಷೆ ಲಲಿತಮ್ಮ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೃಹ ಕಾರ್ಮಿಕರಿಗೆ ಯಾವುದೇ ರೀತಿಯ ಕಾನೂನಿನ ರಕ್ಷಣೆ ಇಲ್ಲದೆ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ ಎಂದರು. ಗೃಹ ಸಂಬಂಧಿತ ಕೆಲಸಗಳಲ್ಲಿ ಹೆಚ್ಚಾಗಿ ಕೊಳಚೆ ಪ್ರದೇಶದಲ್ಲಿ ವಾಸಿಸುವ ಬಡ ಮಹಿಳೆಯರು, ಅವಿದ್ಯಾವಂತ ಪರಿಶಿಷ್ಟರೇ ಹೆಚ್ಚಾಗಿದ್ದು, ಅವರ ಜೀವನ ನಿರ್ವಹಣೆ, ಕುಟುಂಬದ ಬೆಳವಣಿಗೆಗೆ ಇತರರ ಮನೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಕನಿಷ್ಠ ವೇತನದ ನಿಗದಿಯೂ ಆಗದೆ ಜೀವನ ನಿರ್ವಹಿಸಲು ಕಷ್ಟಕರವಾಗಿದೆ ಎಂದು ಹೇಳಿದರು.
ಇದೆ. ಅವತ್ತು ಅದರ ಅಂಗವಾಗಿ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಡಿ ತಾಲ ತಾರೀಖುಗಳಲ್ಲಿ ಎಲ್ಲ ಡಿಸ್ಟಿಕ್ಗಳಲ್ಲೂ ರ್ಯಾಲಿ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಕ ವೇದಿಕೆ ಕಾರ್ಯಕ್ರಮ ಇವೆಲ್ಲನೂ ಹಮ್ಮಿಕೊಂಡಿದ್ದೀವಿ. ಇವತ್ತೇ ಜೂನ್ ಹದಿನಾರನೇ ತಾರೀಕು ಡೊಮೆಸ್ಟಿಕ್ ವರ್ಕರ್ಸ್ ಡೇ ಆಗೋದ್ರಿಂದ ಇವತ್ತು ಪತ್ರಿಕಾಗೋಷ್ಠಿನ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶೋಭಾ, ಪಂಕಜ, ಮಂಜುಳಾ, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಇದ್ದರು. ಕರ್ನಾಟಕ ಸಂಘದ ವತಿಯಿಂದ ಹ ಕ ರಾಜೇಗೌಡ ಸಂಶೋಧನಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜೂನ್ ಹದಿನೇಳರ ಸಂಜೆ ಐದು ಗಂಟೆಗೆ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹ ಕ ರಾಜೇಗೌಡ ಹೆಸರಿನಲ್ಲಿ ಎರಡನೇ ವರ್ಷದ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದ್ದು, ಪ್ರಸಿದ್ಧ ವಿದ್ವಾಂಸ ಡಾಕ್ಟರ್ ಟಿವಿ ವೆಂಕಟಾಚಲಶಾಸ್ತ್ರಿ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ವಿಶ್ವಮಾನವ ಕ್ಷೇತ್ರದ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ವಹಿಸಲಿದ್ದಾರೆ ಎಂದು ವಿವರಿಸಿದರು.
ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಕೆ ಬಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಸಂಜೆ ಐದು ಗಂಟೆಗೆ ಹಾಕ ರಾಜೇಗೌಡ ಸಂಶೋಧನಾ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ಹಾಕಾರಾಜೇಗೌಡರ ಪ್ರಶಸ್ತಿ ಇದು ಎರಡನೇ ವರ್ಷದ್ದು, ಕಳೆದ ವರ್ಷ ಪ್ರಾರಂಭ ಮಾಡಿದಂಥದ್ದು. ಈ ವರ್ಷ ಅದನ್ನು ಮತ್ತೆ ನಾಳೆ ಆಕಾರಾಜೇಗೌಡರ ಹುಟ್ಟುಹಬ್ಬ, ಅದರ ನೆನಪಿಗಾಗಿ ನಾಳೆ ಪ್ರತಿ ವರ್ಷ ಹದಿನೇಳನೇ ತಾರೀಕು ಅದನ್ನು ಮಾಡಬೇಕು ಅಂತ ಅವರ ಕುಟುಂಬದವರು ತಿಳಿಸಿದ್ದಾರೆ. ಹಾಗಾಗಿ ನಾಳೆ ದಿನೇಶ್ ಗೂಳಿಗೌಡರು ಅಧ್ಯಕ್ಷತೆ ವಹಿಸ್ತಾರೆ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಮತ್ತು ಪುರುಷೋತ್ತಮಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ ಐದು ಗಂಟೆಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗ್ತದೆ. ಈ ವರ್ಷ ಪ್ರಶಸ್ತಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥವ್ರು ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿ. ಅವ್ರ ಬಗ್ಗೆ ನಾನೇನು ಹೆಚ್ಚು ಕೇಳಬೇಕಾದಿಲ್ಲ, ನಾ ಪ್ರಸಿದ್ಧ ವಿದ್ವಾಂಸರು. ಕ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥವ್ರು ಆಗಿದ್ದಂಥವ್ರು.
ಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಮಂಜುಳಾ ಉದಯಶಂಕರ್, ನಿರ್ದೇಶಕ ಎಚ್ಬಿ ನಾಗಪ್ಪ ಇದ್ದರು. ಭಾರತದ ಮೂಲ ಸಂವಿಧಾನದ ಮೂಲ ಆಶಯ ಪೂರೈಸದ ಸರ್ಕಾರಗಳು ಸಂಪೂರ್ಣವಾಗಿ ನಿಭಾಯಿಸಲು ವಿಫಲವಾಗಿವೆ. ನಮ್ಮನ್ನಾಳುವ ಸರ್ಕಾರಗಳು ದೇಶದ ಎಲ್ಲಾ ಅವಕಾಶಗಳನ್ನು ಸಮನಾಗಿ ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಹಂಚಿಕೆಯಾಗುವಂತೆ ಕ್ರಮವಹಿಸಬೇಕು ಎಂದು ಡಾ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಗಂಗರಾಜು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ದೇಶದ ಆಸ್ತಿ, ಹಕ್ಕು, ಅವಕಾಶ ಎಲ್ಲವೂ ಸಮನಾಗಿ ಹಂಚುವ ವ್ಯವಸ್ಥೆ ರೂಪುಗೊಂಡಿಲ್ಲ. ಇದಕ್ಕೆ ಇಲ್ಲಿನ ಅದಕ್ಷ ಆಡಳಿತ ವ್ಯವಸ್ಥೆ, ರಾಜಕೀಯ ಅಸ್ಥಿರತೆ, ಸ್ಪಷ್ಟ ಹಾಗೂ ನಿಖರ ಸ್ಥಿರ ಚಿಂತನೆ ಇಲ್ಲದಿರುವುದು ಕಾರಣ ಎಂದು ಆರೋಪಿಸಿದರು. ರಾಜ್ಯದಲ್ಲ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಜನಸಂಖ್ಯೆ ಎರಡು ಕೋಟಿಗೂ ಅಧಿಕವಿದ್ದು, ರಾಜ್ಯದಲ್ಲಿ ಬಹುಸಂಖ್ಯಾತ ವರ್ಗವಾಗಿದ್ದರೂ ಇಂದಿಗೂ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ, ಕಲೆ, ಸಾಹಿತ್ಯ ಸೇರಿದಂತೆ ಹಲವು ಕೇಂದ್ರಗಳಲ್ಲಿ ಹಿಂದುಳಿದೆ ಎಂದು ಹೇಳಿದರು. ಸದರಿ ಸಮುದಾಯಕ್ಕೆ ಸಾಮಾಜಿಕ ಬಹಿಷ್ಕಾರ ತಡೆ ನಿಷೇಧ ಕಾಯ್ದೆ ಜಾರಿಗೊಳಿಸಬೇಕು, ರಾಜ್ಯಾದ್ಯಂತ ವಿಶ್ವಮಾನವರ ಪ್ರತಿಮೆಗಳಿಗೆ ಸೂಕ್ತ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿ ರಕ್ಷಣೆ ನೀಡಬೇಕು ಎಂದು ಮನವಿ ಮಾಡಿದರು.
ಯಾವುದೇ ಆಳುವಂಥ ಸರ್ಕಾರಗಳು ಈವರೆಗೆ ಅದನ್ನು ಸಂಪೂರ್ಣ ನಿಭಾಯಿಸದೆ ವಿಫಲ ಆಗಿದ್ದಾವೆ. ಆ ನಿಮಿತ್ತ ಏನು ನಮ್ಮ ಎಸ್ ಸಿ ಎಸ್ ಟಿ ಹಾಗೂ ಇನ್ನಿತರೆ ಜನಾಂಗದ ಅಭಿವೃದ್ಧಿ ಪರ ಕೆಲಸ ಮಾಡದೇ ಇರತಕ್ಕಂಥ ಸರ್ಕಾರಗಳು ಎಚ್ಚೆತ್ತು ಕೆಲಸ ಮಾಡಬೇಕಾಗಿದೆ.
ನೋಡಿ, ಈಗ ನಾವು ಇಡೀ ಕರ್ನಾಟಕದಾದ್ಯಂತ ಬಹುಸಂಖ್ಯಾತ ಜನಸಂಖ್ಯೆಯಲ್ಲಿ ನಾವಿದ್ದೇವೆ. ಆದರೂ ಕೂಡ ಈ ಜನಾಂಗದ ಅಭಿವೃದ್ಧಿ ಈವರೆಗೆ ಪ್ರಗತಿಪರದತ್ತ ಸಾಗಲಿಲ್ಲ. ಯಾಕೆ ಅಂತಂತಂದರೆ, ಈಗ ನೀವು ನಾವು ಎಲ್ಲ ಗಮನಿಸ್ದಂಗೆ ಹಲವಾರು ಅವಘಡಗಳು ಸಮಾಜದ ಉದ್ದಗಲಕ್ಕೂ ನಡೀತಲೇ ಬರ್ತಾ ಇದೆ. ಎಸ್ ಸಿ ಎಸ್ ಟಿ ದೌರ್ಜನ್ಯಗಳಾಗ್ತಾ ಇದೆ.
ಗೋಷ್ಠಿಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾದ ಜೆ ರಾಮಯ್ಯ, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ನಿರಂಜನ್, ರಾಜುಗೌಡ, ಅಂಬುಜಿ, ಎಂಬಿ ನಾಗಣ್ಣಗೌಡ, ಅಮ್ಜದ್ ಪಾಷಾ ಇತರರಿದ್ದರು. ಭಾರತೀಯ ಸೈನಿಕರ ಶ್ರೇಯಸ್ಸಿಗಾಗಿ ಮದ್ದೂರು ಪಟ್ಟಣದ ಕಾಶಿ ವಿಶ್ವನಾಥ ದೇಗುಲದಲ್ಲಿ ನೂರಾರು ವಿಪ್ರರಿಂದ ಸಾಮೂಹಿಕ ರುದ್ರಘನ ಪಾರಾಯಣ ನೆರವೇರಿತು. ದೇಶದ ಸೈನಿಕರ ಕಲ್ಯಾಣಕ್ಕಾಗಿ ಕಾಶಿ ವಿಶ್ವೇಶ್ವರನಿಗೆ ಅರ್ಚಕ ರಾಘವೇಂದ್ರ ನೇತೃತ್ವದಲ್ಲಿ ಸೈನಿಕರ ಒಳಿತಾಗಿ ದೇಗುಲದ ಮುಂದೆ ಕುಳಿತ ವಿಪ್ರಬಾಂಧವರಿಂದ ಪಾರಾಯಣ, ಮಹಾರುದ್ರಾಭಿಷೇಕ, ವಿಶೇಷ ಪೂಜಾ ಕೈಂಕರ್ಯ ಜರುಗಿತು.
ಈ ಚಮಕಾಪುರದ್ದು ಆರನೇ ಚಾಪ್ಟ್ರು ಅಲ್ಲಿವರೆಗೂ ನಮ್ಮದು ಸಂ ಸಂಹಿತಾ ಭಾಗ.
ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಭಾಗಿಯಾಗಿದ್ದರು.